Back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಸ್ನೇಹಿತರೆ. ಉಚಿತ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಸಾವಿರ ಹಣ ಖಾತೆಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನಿಮಗೆ ಎರಡ್ ಸಾವಿರ ರೂಪಾಯಿ ಅಷ್ಟೇನೆ ಬಂದಿರೋದಾ? ಕೆಲವರಿಗೆ ಎರಡ್ ಸಾವಿರ ಮಾತ್ರ ಕ್ರೆಡಿಟ್ ಆಗಿದೆ, ಕೆಲವರಿಗೆ ನಾಲ್ಕು ಸಾವಿರ ಪ್ಲಸ್ ಕೆಲವರಿಗೆ ಆರು ಸಾವಿರ ಕೂಡ ಕ್ರೆಡಿಟ್ ಆಗಿದೆ. ಎರಡು ಸಾವಿರ ಹಣ ಬಂದವರಿಗೆ ಇನ್ ಮುಂದಿನ ದಿನಗಳಲ್ಲಿ ಇನ್ನೂ ಎರಡು ಸಾವಿರ ಹಣ ಕ್ರೆಡಿಟ್ ಆಗಲ್ವಾ ಅನ್ನೋದು ತುಂಬಾ ಜನಕ್ಕೆ ಗೊಂದಲಗಳು ಕೂಡ ಇದೆ. ಹಾಗೇನೆ ಇನ್ನೆಷ್ಟು ದಿನ ಟೈಮ್ ಅನ್ನ ತಗೊಳತ್ತೆ ಸರ್ಕಾರ ಅನ್ನೋದು ಕೂಡ ಸಾಕಷ್ಟು ಜನಕ್ಕೆ ಡೌಟ್ ಕೂಡ ಇದೆ. ಸಾಕಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಹಣ ಬಂದಿದ್ರು ಮುಂದಿನ ದಿನಗಳಲ್ಲಿ ಅದು ಕ್ಯಾನ್ಸಲ್ ಕೂಡ ಆಗ್ಬೋದು. ಯಾವ ಕಾರಣಕ್ಕೆ ನಿಮ್ಗೆ ಕ್ಯಾನ್ಸಲ್ ಆಗತ್ತೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಕ್ಷಿಪ್ತವಾಗಿ ಪೂರ್ಣವಾಗಿ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ Latha Naveen Kannada channel subscribe ಮಾಡ್ಕೊಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕಂದ್ರೆ ಉಚಿತ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಸೊ ಮೊನ್ನೆಯಿಂದ ಬಿಡುಗಡೆಗೆ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಸಾಕಷ್ಟು ಜನರ ಖಾತೆಗೆ ನಾಲ್ಕು ಸಾವಿರ ಕ್ರೆಡಿಟ್ ಆಗಿದೆ. ಹಾಗೆ ಕೆಲವರಿಗೆ ಹತ್ತು ಕಂತಿನ ಪೆಂಡಿಂಗ್ ಇರುವಂತವರಿಗೆ ಹತ್ತು, ಹನ್ನೊಂದು, ಹನ್ನೆರಡನೇ ಕಂತಿನ ಸೇರ್ಬಿಟ್ಟು ಆರ್ ಸಾವಿರ ಕ್ರೆಡಿಟ್ ಆಗಿದೆ. ಇನ್ನು ಕೆಲವರಿಗೆ ಒಂದರಿಂದ ಇದುವರೆಗೂ ಹನ್ನೊಂದು ಕಂತಿನವರೆಗೂ ಒಂದು ಕೂಡ ಹಣ ಅವರ ಖಾತೆಗೆ ಜಮಾ ಆಗಿಲ್ಲ. ಅಂತವರು ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಆಫೀಸಿಗೆ ಹೋಗಿ ವಿಸಿಟ್ ಮಾಡಿ. ನೀವು ಹಾಕಿರುವಂತಹ ಅರ್ಜಿ ಸಕ್ಸಸ್ಫುಲ್ ಆಗಿದೆಯಾ ಅಥವಾ ಯಾವ ಕಾರಣಕ್ಕೆ ಅವರು ರಿಜೆಕ್ಟ್ ಮಾಡಿದಾರೆ ಅಂತ ಅಲ್ಲಿ ಚೆಕ್ ಮಾಡಿ ಹೇಳ್ತಾರೆ. ಸೊ ಇಲ್ಲಿ ಪೆಂಡಿಂಗ್ ಇರುವಂತವರಿಗೆ ತುಂಬಾ ಜನಕ್ಕೆ ಇನ್ನೂ ಕೂಡ ಎರಡು ಸಾವಿರ ಹಣ ಬಂದಿಲ್ಲ. ಸೊ ಇಲ್ಲಿ ತುಂಬಾ ಜನಕ್ಕೆ ಡೌಟ್ ಇರುವಂತದ್ದು ಗೃಹಲಕ್ಷ್ಮಿ ಯೋಜನೆ ಹಣ ಹಣವೇ ಜಮಾ ಆಗಿಲ್ಲ, ಸೊ ನೀವ್ ಯಾಕೆ ಸುಳ್ಳು ಮಾಹಿತಿಯನ್ನ ಹೇಳ್ತಾ ಇದ್ದೀರಾ ಅಂತ ತುಂಬಾ ಜನ ಕಮೆಂಟ್ ಮೂಲಕ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಿಜವಾಗ್ಲೂ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಸೊ ನಮ್ಗೆ ಹಣ ಬಂದಿದೆ, ನಮ್ ಜಿಲ್ಲೆಗೆ ಇವತ್ತು ಬಂದಿದೆ ಹಣ, ನಮ್ಗೆ ಇವತ್ತು ಖಾತೆಗೆ ಜಮಾ ಆಗಿದೆ ಅಂದ್ರೆ ತುಂಬಾ ಖುಷಿ ಆಗತ್ತೆ. ಯಾಕಂದ್ರೆ ಹಣ ಬಂದವರು ಅನ್ನೋರು ನೈಂಟಿ ನೈನ್ ಪರ್ಸೆಂಟ್ ಹಣ ಬಂದಿದೆ ಅಂದ್ರೆ ಇಲ್ಲಿ ಎಲ್ಲೋ ಒಬ್ರು ಮಾತ್ರ ಹಣ ಬಂದಿಲ್ಲ, ಈ ಯೋಜನೆನೇ ಕ್ಯಾನ್ಸಲ್ ಆಗಿದೆ ಅನ್ನೋದನ್ನ ಇನ್ನೂ ಕಮೆಂಟ್ ಮಾಡೋದನ್ನ ಅವ್ರು ಬಿಟ್ಟಿಲ್ಲ. ಇಲ್ಲಿ ಒಂದಿಷ್ಟು ಜನ ಕಮೆಂಟ್ ಮಾಡಿದಾಗ ಬಂದಿದೆ ಅಂದಾಗ ಒಬ್ರಿಗೆ ಮಾತ್ರ ಬಂದಿಲ್ಲ, ಯೋಜನೆನೇ ಕ್ಯಾನ್ಸಲ್ ಆಗಿದೆ ಅನ್ನೋದು ತುಂಬಾ ತಪ್ಪಾದ ಮಾಹಿತಿ ಅಂತಾನೆ ಹೇಳ್ಬೋದು. ಅವ್ರಿಗೆ ಹಣ ಬರ್ದೇ ಇರ್ಬೋದು, ಅದಕ್ಕೋಸ್ಕರ ಯೋಜನೆನೇ ಕ್ಯಾನ್ಸಲ್ ಆಗಿರೋದು ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಂಗೆ ಖಂಡಿತ ಗೊತ್ತಿಲ್ಲ. ಖಂಡಿತವಾಗ್ಲೂ ನಿಮ್ಗೆ ಹಣ ಬಂದೇ ಬರುತ್ತೆ, ಹಣ ಬರ್ದೇ ಇದ್ದವರು ಯೋಚನೆ ಮಾಡಬೇಡಿ. ಆದ್ರೆ ಇಲ್ಲಿ ನಾಲ್ಕು ಸಾವಿರ ಹಣ ಜಮಾ ಆದವ್ರಿಗೆ ಇನ್ನೂ ಎರಡು ಸಾವಿರ ಹಣ ಬಂದಿಲ್ಲ ಅನ್ನೋದು ಒಂದು ಡೌಟು. ಈ ಎರಡು ಸಾವಿರ ಹಣ ಜಮಾ ಆದವರು ನಾಲ್ಕು ಸಾವಿರ ಹಣ ಬಂದಿದೆ ಅವರಿಗೆ, ನಮ್ಗೆ ಯಾಕೆ ಎರಡು ಸಾವಿರ ಹಣ ಬಂದಿದೆ ಅಂತ. ಸೊ ಯಾರಿಗೆಲ್ಲ ನಾಲ್ಕು ಸಾವಿರ ಹಣ ಜಮಾ ಆಗಿದೆ, ಇದು ಹನ್ನೊಂದು ಹನ್ನೆರಡನೇ ಕಂತಿಂದಾಗಿರುತ್ತೆ. ನಿಮ್ಗೆ ಹತ್ತನೇ ಕಂತಿಂದು ಪೆಂಡಿಂಗ್ ಇದೆ ಅಂದ್ರೆ ಆ ಪೆಂಡಿಂಗ್ ಹಣ ಆಗಿರುತ್ತೆ, ಇಲ್ಲ ಪೆಂಡಿಂಗ್ ಇಲ್ಲ ಅಂದ್ರೆ ಇದು ಹತ್ತು ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣ ಆಗಿರುತ್ತೆ. ಇನ್ನು ಕೆಲವೊಂದಿಷ್ಟು ಜನರಿಗೆ ಏನಾಗಿದೆ ಅಂತ ಅಂದ್ರೆ ಇಲ್ಲಿ ಹನ್ನೊಂದನೇ ಕಂತಿನ ಎರಡು ಸಾವಿರ ಹಣ ಮಾತ್ರ ಕ್ರೆಡಿಟ್ ಆಗಿರುವಂತದ್ದು, ಹನ್ನೆರಡನೇ ಕಂತಿನ ಹಣ ಕ್ರೆಡಿಟ್ ಆಗಿಲ್ಲ. ಸೊ ಇನ್ನು ಎಷ್ಟು ತಿಂಗಳುಗಳ ಕಾಲ ಪಡ್ಕೊಂತಾರೆ? ಈಗಾಗಲೇ ನೀವು ನೋಡ್ಬೋದು ಎರಡು ತಿಂಗಳು ಮೇಲಾಗೋಯ್ತು. ತದನಂತರ ಇವತ್ತು ಇನ್ನೊಂದು ಟೂ ಡೇಸ್ ಇಂದ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇದೆ. ಮತ್ತೆ ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಮಾಡ್ಲಿಕ್ಕೆ ಎಷ್ಟು ದಿನ ತಗೊಂತಾರೆ ಅಂತ ಹೇಳೋದಾದ್ರೆ, ಸೊ ಇದೇ ತಿಂಗಳಲ್ಲಿ ಜಮಾ ಆಗತ್ತೆ ಅಂತ ಹೇಳಿದ್ದಾರೆ. ಸೊ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಗೃಹಲಕ್ಷ್ಮಿಯವರಿಗೆ ಗುಡ್ ನ್ಯೂಸ್ ಸಿಗತ್ತೆ ಅಂತ ಹೇಳಿದ್ದಾರೆ. ಆಲ್ರೆಡಿ ಗೃಹಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ. ಸೊ ಇವತ್ತು ಆಲ್ರೆಡಿ ಮಂಗಳವಾರ, ಹಣ ಪೆಂಡಿಂಗ್ ಇರೋರಿಗೆ ಹಣವನ್ನ ಹಾಕ್ತಾರೆ. ಬಟ್ ಇದೇ ತಿಂಗಳಲ್ಲಿ ಸೊ ಹನ್ನೆರಡನೇ ಕಂತಿನ ಹಣವನ್ನು ಕೂಡ ಜಮಾ ಮಾಡ್ತಾರೆ. ಆದ್ರೆ ವರಮಹಾಲಕ್ಷ್ಮಿ ಹಬ್ಬದ ಒಳಗಡೆನೆ ಹನ್ನೆರಡನೇ ಕಂತಿನ ಹಣ ಬರುತ್ತೆ ಅನ್ನೋದು ಖಂಡಿತ ತಪ್ಪು. ಯಾಕಂದ್ರೆ ಕೆಲವ್ರಿಗೆ ಬಂದಿರ್ಬೋದು, ಆದ್ರೆ ಎಲ್ಲರಿಗೂ ಕೂಡ ನಾಲ್ಕು ಸಾವಿರ ಒಟ್ಟಿಗೆ ಜಮಾ ಆಗಿಲ್ಲ. ಕೆಲವರಿಗೆ ಎರಡು ಸಾವಿರ ಜಮಾ ಆಗಿದೆ, ಕೆಲವರಿಗೆ ಇನ್ನೂ ಕೂಡ ಹನ್ನೆರಡನೇ ಕಂತಿನ ಎರಡು ಸಾವಿರ ಪೆಂಡಿಂಗ್ ಇದೆ. ಇದೇ ತಿಂಗಳಲ್ಲಿ ನಿಮ್ಗೆ ಜಮಾ ಆಗತ್ತೆ, ಯಾವಾಗ ಜಮಾ ಆಗತ್ತೆ ಅಂತ ಸರ್ಕಾರ ಕೂಡ ಇನ್ನೂ ಅಪ್ಡೇಟ್ ಮಾಡಿಲ್ಲ. ಬಟ್ ಇದೇ ತಿಂಗಳಲ್ಲಿ ಬರತ್ತೆ ಅಂತ ಒಂದು ಕನ್ಫರ್ಮ್ ಅನ್ನ ಮಾಡಿದ್ದಾರೆ. ಬಟ್ ಡೇಟ್ ಅನ್ನ ಇನ್ನೂ ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡಿಲ್ಲ ಸ್ನೇಹಿತರೆ. ಹಾಗೇನೆ ತುಂಬಾ ಜನ ಕೇಳ್ತಾ ಇರುವಂತದ್ದು, ಸೊ ಗೃಹಲಕ್ಷ್ಮಿ ಯೋಜನೆ ಹನ್ನೆರಡನೇ ಕಂತಿನಲ್ಲಿ ತುಂಬಾ ಜನ ಅರ್ಜಿಗಳು ಕ್ಯಾನ್ಸಲ್ ಆಗ್ಬೋದಾ, ನಾವು ರೇಷನ್ ಕಾರ್ಡ್ಗಳನ್ನ ತಿದ್ದುಪಡಿ ಮಾಡಿಸಿದೀವಿ ಅಂತ. ಬಟ್ ಸರ್ಕಾರ ಏನಂದ್ರೆ ರೇಷನ್ ಕಾರ್ಡ್ ತಿದ್ದುಪಡಿ ಅವ್ರದ್ದು ಮಾಡ್ದವ್ರದೆಲ್ಲ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ. ಬಟ್ ಮೇ ಬಿ ತುಂಬಾ ಜನಕ್ಕೆ ಇಲ್ಲಿ ಯಾರೆಲ್ಲ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ ಅವ್ರದ್ದೆಲ್ಲ ಸರ್ಕಾರಕ್ಕೆ ಗೊತ್ತಾಗ್ತಾ ಇದೆ ಇಷ್ಟು. ಸೊ ಅಂತವರ ಅರ್ಜಿಗಳನ್ನೆಲ್ಲ ಕ್ಯಾನ್ಸಲ್ ಮಾಡ್ತಾ ಇದೆ. ನಿಮಗೆ ಮುಂದಿನ ದಿನಗಳಲ್ಲಿ ನೀವೇನಾದ್ರು ಟ್ಯಾಕ್ಸ್ ಪೇಯರ್ ಆಗಿದ್ರೆ ಖಂಡಿತವಾಗ್ಲೂ ನಿಮ್ಮ ಅರ್ಜಿ ಕೂಡ ಕ್ಯಾನ್ಸಲ್ ಆಗಿ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ. ತುಂಬಾ ಜನಕ್ಕೆ ಈ ತರ ಸಮಸ್ಯೆ ಆಗಿದೆ. ಇಲ್ಲಿ ರೇಷನ್ ಕಾರ್ಡ್ನ ಚೇಂಜಸ್ ಮಾಡಿರ್ತಾರೆ ಕೆಲವರು, ಅಥವಾ ಹೆಸರನ್ನ ಸೇರ್ಪಡೆ ಮಾಡಿರುವುದು, ಅಥವಾ ಹೆಸರನ್ನ ಡಿಲೀಟ್ ಮಾಡಿಸಿರುವಂತದ್ದು. ಈ ತರ ಆದಾಗ ತುಂಬಾ ಜನಕ್ಕೆ ಗೊಂದಲಗಳಾಗತ್ತೆ, ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೋ ಇಲ್ವಾ ಅನ್ನೋದು. ಸೊ ಅಂತವ್ರು ಯೋಚನೆ ಮಾಡಕ್ ಹೋಗ್ಬಿಡಿ, ಖಂಡಿತ ನಿಮ್ಗೆ ಗೃಹಲಕ್ಷ್ಮಿ ಅನ್ನೋ ಯೋಜನೆ ಹಣ ಖಂಡಿತ ನಿಮ್ಮ ಖಾತೆಗೆ ಜಮಾ ಆಗತ್ತೆ. ರೇಷನ್ ಕಾರ್ಡ್ ತಿದ್ದುಪಡಿಯನ್ನ ಮಾಡಿಸಿರ್ಬೋದು, ಅಥವಾ ನೀವು ರೇಷನ್ ಕಾರ್ಡ್ನ ಚೇಂಜಸ್ ಅನ್ನ ಮಾಡಿಸಿರ್ಬೋದು, ಅಡ್ರೆಸ್ ಚೇಂಜಸ್ ಏನಾದ್ರು ಅಂತವ್ರಿಗೆ ಹಣ ಬರುತ್ತೆ. ಇನ್ನೊಂದು ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ ಸ್ನೇಹಿತರೆ.
ಓಂ ಶ್ರೀ ಸಾಯಿ ಬ್ರಹ್ಮಾಂಡ ಜ್ಯೋತಿಷ್ಯರು. ಸಾವಿಲ್ಲದೆ ಮನೆಯಿಲ್ಲ, ಸಮಸ್ಯೆ ಇಲ್ಲದೆ ವ್ಯಕ್ತಿ ಇಲ್ಲ. ನಿಮ್ಮ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ. ಒಮ್ಮೆ ನಂಬಿ ನಮ್ಮ ಗುರೂಜಿ ಅವರಿಗೆ ಕರೆ ಮಾಡಿ ನಿಮ್ಮ ಜೀವನ ಬದಲಾಯಿಸಿಕೊಳ್ಳಿ. ನಿಮ್ಮ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ತೊಂದರೆ, ಸ್ತ್ರೀ ಪುರುಷ ವಶೀಕರಣ, ಗಂಡ ಹೆಂಡತಿ ಕಲಹ, ಡಿವೋರ್ಸ್ ಕೇಸ್, ಕೋರ್ಟ್ ಕೇಸ್, ಭೂಮಿ ವಿಚಾರ, ಅತ್ತೆ ಸೊಸೆ ಕಿರಿಕಿರಿ ಮತ್ತು ಹಿರಿಯರಿಗೆ ವಿಶೇಷ ಪರಿಹಾರ, ಸಂತಾನ ಭಾಗ್ಯ, ಮದುವೆ ವಿಶ್ ವಿಳಂಬ ಮತ್ತು ನಿಮ್ಮ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಿಮ್ಮ ಜೀವನ ಬದಲಾವಣೆ ಮಾಡಿಕೊಳ್ಳಿ. ಹಿಂದೆ ಕರೆ ಮಾಡಿ ಪರಿಹಾರ ಕಂಡುಕೊಳ್ಳಿ. ನಮಸ್ತೆ.
ಸೊ ಈ ರೇಷನ್ ಕಾರ್ಡ್ಗೆ ಯಾರನ್ನು ಹೆಸರನ್ನ ಸೇರಿಸ್ಬೇಕು ಅಥವಾ ಹೆಸರನ್ನ ತೆಗೆಸ್ಬೇಕು ಅಂದ್ರೆ ಈಗ ಅವಕಾಶ ಇದೆ. ದಯವಿಟ್ಟು ಹೋಗಿ ನೀವು ನಿಮ್ಮ ಹತ್ತಿರದ ಬ್ಯಾಂಗ್ಳೂರ್ ಒನ್ನಲ್ಲಿ ವಿಚಾರಿಸಿ, ನಿಮ್ಗೆ ಅವರು ರೇಷನ್ ಕಾರ್ಡ್ಗೆ ಹೆಸರನ್ನ ಸೇರಿಸಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಹಾಗೆ ಯಾರನ್ನಾರು ತೆಗಿಬೇಕು ಅಂದರೆ ಹೆಸರನ್ನ ನೀವು ಮದುವೆ ಆಗಿ ಹೋಗಿರ್ತಾರೆ ಅಥವಾ ಅವರು ಬೇರೆ ಸಪ್ರೇಟ್ ರೇಷನ್ ಕಾರ್ಡ್ ಮಾಡಿಸ್ಕೋಬೇಕು ಅಂತ ಇದ್ದ ಆಪ್ಷನ್ ಇದೆ. ಈಗಲೂ ಕೂಡ ನೀವು ತೆಗೆಸುವಂಥ ಆಪ್ಷನ್ ಇದೆ. ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ತುಂಬ ಜನ ರೇಷನ್ ಕಾರ್ಡ್ನ ಹೆಸರನ್ನ ಚೇಂಜಸ್ ಮಾಡಿಸ್ತಾ ಇದ್ದಾರೆ. ಸೊ ನೀವು ಬ್ಯಾಂಗ್ಳೂರ್ ಬಂದು ಹೋಗೋದಾದ್ರೆ ಮುಂಚೆನೇ ಟೋಕನ್ ತಗೋಬೇಕಾಗತ್ತೆ. ದಿನಕ್ಕೆ ಇಷ್ಟೇ ಟೋಕನ್ ಅಂತ ಅವರು ಮಿನಿಮಮ್ ಟೋಕನ್ನ ಕೊಡ್ತಾ ಇರ್ತಾರೆ. ಆ ಅದಾದ ನಂತರ ಹೋದ್ರೆ ನೀವು ಟೋಕನ್ ಇಲ್ಲ, ಟೋಕನ್ ಖಾಲಿ ಆಗಿದೆ, ಆಮೇಲೆ ಬನ್ನಿ ಅಥವಾ ನಾಳೆ ಬನ್ನಿ ಅಂತ ಒಂದು ರೀಸನ್ನ ಕೊಡ್ತಾರೆ. ನೀವು ಟೋಕನ್ ತಗೊಂಡೇನೆ ನೀವು ರೇಷನ್ ಕಾರ್ಡನ್ನ ಹೆಸರನ್ನ ಚೇಂಜಸ್ ಮಾಡಿಸುವಂಥದ್ದಾಗ್ಲಿ ಅಥವಾ ಹೆಸರನ್ನ ಸೇರ್ಪಡೆ ಮಾಡಿಸುವಂಥದ್ದಾಗ್ಲಿ ಮಾಡಿಸ್ಬೋದು ಸ್ನೇಹಿತರೆ. ಇಲ್ಲ ನೀವು ನಾಳೆ ಹೇಗೂ ಓಪನ್ ಇರತ್ತೆ ಬ್ಯಾಂಗ್ಳೂರ್ ಬಂದು ನಾವು ಆಮೇಲೆ ಹೋಗೋಣ ಅಂದರೆ ಖಂಡಿತ ಆಗಲ್ಲ. ಆವಾಗ ಏನಾಗುತ್ತೆ, ಅವರು ಟೋಕನ್ನ ಇಶ್ಯೂ ಮಾಡಿರ್ತಾರೆ. ತದನಂತರ ನಿಮ್ಗೆ ಹೋದ್ರೆ ನಿಮಗೆ ಟೋಕನ್ ಇಲ್ಲ, ನಾಳೆ ಬನ್ನಿ ಅಂತ ಒಂದು ಕಾರಣವನ್ನ ಕೊಟ್ಟು ಕಳಿಸ್ತಾರೆ. ಅದೇ ರೀತಿ ಈಗ ಬ್ಯಾಂಗ್ಳೂರ್ ಬಂದು ಎಲ್ಲ ಕಡೆಯಲ್ಲಿ ಆ ರೂಲ್ಸ್ನ ಮಾಡಿದ್ದಾರೆ ರೇಷನ್ ಕಾರ್ಡ್ ವಿಷಯದಲ್ಲಿ, ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ. ಹಾಗೆ ಸೈಬರ್ ಸೆಂಟ್ರಲ್ಲಿ ಮಾಡ್ತಾ ಇದ್ದಾರೆ, ಕೆಲವೊಂದು ಕಡೆಯಲ್ಲಿ ಸೈಬರ್ ಸೆಂಟರ್ಗಳಲ್ಲೂ ಕೂಡ ರೇಷನ್ ಕಾರ್ಡ್ನ ಮಾಡ್ತಾ ಇದ್ದಾರೆ. ಸೊ ಅದು ಯಾವ ರೀತಿ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ, ಬಟ್ ರೇಷನ್ ಕಾರ್ಡ್ನಂತೂ ಡೆಫಿನೆಟ್ಲಿ ಆಗಿ ಮಾಡ್ತಾ ಇದ್ದಾರೆ. ಆದ್ರೆ ಸೊ ನಿಮ್ಗೆ ಏನಂದ್ರೆ ಅಲ್ಲಿ ಚಾರ್ಜಸ್ ಅನ್ನ ಕೊಡ್ಬೇಕಾಗತ್ತೆ. ನೀವು ಕೆಲವರು ಫೈವ್ ಹಂಡ್ರೆಡ್ ರುಪೀಸ್ ತಗೊಂತಾ ಇದ್ದಾರೆ, ಕೆಲವರು ತೌಸಂಡ್ ರುಪೀಸ್, ಹಾಗೆ ತ್ರೀ ಹಂಡ್ರೆಡ್ ರುಪೀಸ್ ಈ ತರವಾಗಿ ಚಾರ್ಜಸ್ನ ಮಾಡ್ತಾ ಇದ್ದಾರೆ. ಸೊ ನೀವು ರೇಷನ್ ಕಾರ್ಡ್ನ ಮಾಡಿಸೋರು ಸೈಬರ್ ಸೆಂಟ್ರಲ್ಲೂ ಮಾಡಿಸ್ಬೋದು, ಬಟ್ ಚಾರ್ಜಸ್ ಆಗುತ್ತೆ. ಸೊ ನಿಮ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಖಂಡಿತ ಕೇಳಿ, ಕಮೆಂಟ್ ಮೂಲಕ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಸೈಬರ್ ಸೆಂಟ್ರಲ್ಲಿ ಮಾಡಿಸೋರಿಗೆ ಈ ತರ, ಹಾಗೆ ಬ್ಯಾಂಗ್ಳೂರಲ್ಲಿ ಮಾಡಿಸೋರು ದಯವಿಟ್ಟು ನೀವು ಮುಂಚಿತವಾಗಿ ಟೋಕನ್ನ ತಗೊಂಡೇ ನಂತರ ನೀವು ಮಾಡಬೇಕಾಗತ್ತೆ. ಯಾಕಂದ್ರೆ ಬೆಳಗ್ಗೆಯಿಂದಾನೇ ಟೋಕನ್ ಕೊಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಬೆಳಗ್ಗೆ ಎಂಟು ಗಂಟೆಯಿಂದ ಟೋಕನ್ ಇಶ್ಯೂ ಮಾಡ್ತಾರೆ. ಸೊ ಕ್ಯೂ ನಿಂತಿರ್ತಾರೆ, ಆಲ್ಮೋಸ್ಟ್ ಬೇಗನೆ ಟೋಕನ್ ಖಾಲಿಯಾಗಿ ಹೋಗ್ಬಿಡುತ್ತೆ. ಹಾಗೇನೆ ನಿಮ್ಗೆ ಏನಾದ್ರು ರೇಷನ್ ಕಾರ್ಡ್ ಸೇರ್ಪಡೆ ಅಥವಾ ನೀವು ಏನಾದರೂ ಹೆಸರು ಬದಲಾವಣೆ ಮಾಡಿಸ್ಬೇಕಂದ್ರೆ ಹೋಗಿ ಹೊಸ ರೇಷನ್ ಕಾರ್ಡ್ಗೆ ಮುಂದಿನ ತಿಂಗಳು ಒಂದನೇ ತಾರೀಕಿಂದ ಓಪನ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇನ್ನೂ ಕ್ಲಾರಿಟಿ ಇಲ್ಲ. ಇದ್ರೂ ಕೂಡ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಇರುತ್ತೆ, ಆ ನಂತರ ಮತ್ತೆ ಸರ್ವರ್ ಪ್ರಾಬ್ಲಮ್ ಅಂತ ಕ್ಯಾನ್ಸಲ್ ಆಗಿಬಿಡುತ್ತೆ. ಸೊ ಆ ಥರ ಏನಾದ್ರು ಅಪ್ಡೇಟ್ ಇದ್ರೆ ಖಂಡಿತ ಯಾವಾಗ ಓಪನ್ ಆಗುತ್ತೆ ನಾನು ತಿಳಿಸ್ಕೊಡ್ತೀನಿ ರೇಷನ್ ಕಾರ್ಡನ್ನ. ಸೊ ದಯವಿಟ್ಟು ಮಾಡಿಸ್ಕೊಳೋರು ತಪ್ಪದೆ ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಸೊ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಸೀರೆಯನ್ನ ಪರ್ಚೇಸ್ ಮಾಡಿದೆ, ಹಾಗೆ ಏನೇನು ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿದೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ನೆಕ್ಸ್ಟ್ ವಿಡಿಯೋಕ್ಕೋಸ್ಕರ ಕಾಯ್ತಾ ಇರಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.